ಮೊದಲನೇದಾಗಿ ಪ್ರಜ್ವಲ್ ರೇವಣ್ಣ ಅವರು ಜೂನ್ ನಾಲ್ಕನೇ ತಾರೀಕುವರೆಗೂ ಕಾಂಗ್ರೆಸ್ ಮತ್ತು ಜೆ ಡಿ ಎನ ಒಕ್ಕೂಟ ಏನಿತ್ತು, ಜೆ ಡಿ ಎಸ್ನ ಒಕ್ಕೂಟ ಏನಿತ್ತು, ಅದರ ಎಂ ಪಿ ಆಗಿರ್ತಾರೆ. ಜೂನ್ ನಾಲ್ಕರಂದು ಚುನಾವಣಾ ಫಲಿತಾಂಶ ಬಂದಾಗ ಅವರು ಎರಡು ಸಾವಿರದ ಇಪ್ಪತ್ನಾಲ್ಕರ ಈ ಚುನಾವಣೆಯಲ್ಲೂ ಗೆಲುವನ್ನು ಸಾಧಿಸಿದರೆ ಆಗಷ್ಟೇ ಅವರು N D A M P ಆಗಿರ್ತಾರೆ. ಅಲ್ಲಿವರೆಗೂ ಅವರು Congress J D S M P ಆಗಿರ್ತಾರೆ. ಒಂದು ನಿಮಿಷ.
ರೋಡು ಗಿರಡು ಏನು ಇಲ್ಲ, ಎಲ್ಲ ಸಕ್ಕ ಡ್ಯಾಮೇಜ್ ಆಗ್ಬಿಟ್ಟೈತೆ ಅತ್ಲಾಗೆ. ಯಾವ ಎಲ್ಲಿ ನುಗ್ಗಿಸ್ತೀಯ ಇಲ್ಲಿ ಮಂದಿಗೆ ಮಧ್ಯದಲ್ಲಿ ತೆಗೆದು ಸುಟ್ಟಾಕ್ರೆ ಗಾಡಿ ಬೇವರ್ಸಿ ಸುಳೆ ಮಗಂದ ಅದ್ರ ಕೊಡ್ತೀರ ಅತ್ಲಾಗಿ.
ಕಾರ್ನವರು ಕಂಟ್ರೋಲ್ ಆದ್ರು ಪಾಪ,
ಅಲ್ಲ, ನ- ಅಲ್ಲಿ ಒಂದ್ ಬೈಕ್ ಹೋಗ್ತಾ ಇದೆ, ಅದಕ್ ಸೈಡ್ ಆ ಕಡೆ ಹೋಗ್ಬೇಕು ತಾನೆ ಬರೋರು, ಈ ಕಡೆ ಬರ ಬರಕ್ ಹೇಳ್ತಾರೆ ಅವನರ್ವೆ.
ಆ ಕಡೆಯಿಂದ ಗಾಡಿ ಬಂತಲ್ಲ, ಅದರಿಂದ ಇವನ್ ಏನ್ ಮಾಡ್ದ, ಹಿಂಗ್ ಬಂದ್ಬಿಟ್ಟ.
ಒಂದೂವರೆ ಕೋಟಿ ರೂಪಾಯಿ ಗಾಡಿ ಯಾವನಾರು ನೋಡಿ ಎಷ್ಟು ಡ್ಯಾಮೇಜ್ ಮಾಡಿ ನೋಡಿ ಇಲ್ಲಿ.
ಬರ್ತಾ ಇದ್ದ ಇವನ್ ಬಂದ,
ಈ ಗಾಡಿ ನಮ್ಮ ಬೋರ್ಡ್ ಇಲ್ಲ, ಇದಿಲ್ಲ, ಸ್ಕ್ರಾಚು. ಸಾಯಂಗಿದ್ರೆ ನೀ ಸಾಯ್ಬೇಕಾಗಿತ್ತು, ಬಸ್ ಗಿಸ್ಕ್ ಸಿಗಾಕೊಂಡು ನನ್ ಕಾರ್ ಡ್ಯಾಮೇಜ್ ಮಾಡಕ್ ನೀನ್ ಅವನು.
ಬಸ್ ಬಂದ್ಬಿಡ್ತಲ್ಲ, ಈಗ ಏನ್ ಮಾಡ್ದೆ, ಈ ಕಡೆ ಇದ್ ಮಾಡ್ದ.
ಭಾರತೀಯ ಜನತಾ ಪಕ್ಷದ ವಕ್ತಾರೆಯಾಗಿರುವಂತಹ ಮಾಳವಿಕಾ ಅವಿನಾಶ್ ಅವರು ಹೇಳ್ತಾರೆ ಪತ್ರಿಕಾಗೋಷ್ಠಿಯಲ್ಲಿ, ಪ್ರಜ್ವಲ್ ರೇವಣ್ಣ ಕಾಂಗ್ರೆಸ್ ಮತ್ತು ಜೆಡಿಎಸ್ ಪಕ್ಷದ ಮೈತ್ರಿಕೂಟ ಮೈತ್ರಿಕೂಟದಿಂದ ಗೆದ್ದಂತ ಸಂಸದ, ಭಾರತೀಯ ಜನತಾ ಪಕ್ಷಕ್ಕೂ ಅದಕ್ಕೆ ಸಂಬಂಧವಿಲ್ಲ ಅನ್ನೋ ರೀತಿ ಹೇಳ್ತಾರೆ. ಒಂದು ರಾಷ್ಟ್ರೀಯ ಪಕ್ಷದ ವಕ್ತಾರೆಯಾಗಿ, ಪದಾಧಿಕಾರಿಯಾಗಿ, ಒಂದು ಹೆಣ್ಣು ಮಗಳಾಗಿ ಎರಡು ಸಾವಿರದ ಎಂಟುನೂರ ಎಪ್ಪತ್ತಾರು ವಿಡಿಯೋಗಳನ್ನ ಮಾಡಿದಂತಹ, ಅಷ್ಟು ಹೆಣ್ಣು ಮಕ್ಕಳನ್ನ ಹಾಳಿ ಮಾಡಿದಂತಹ, ಅವರ ಜೀವನವನ್ನ ಕತ್ತಲಿಗೆ ತಳ್ಳಿದಂತಹ ಒಬ್ಬ ವಿಕೃತ ಕಾಮಿಯನ್ನ ಖಂಡಿಸೋದನ್ನ ಬಿಟ್ಟು ಅವಿನಾಶ್ ಮಾಳವಿಕಾ ಅವಿನಾಶ್ ಅವರು ಅವರ ಪಕ್ಷವನ್ನ ಸಮರ್ಥನೆ ಮಾಡ್ಕೊಳ್ತಾರೆ ಅಂತಂದ್ರೆ ನಿಜಕ್ಕೂ ನಾಚಿಕೆ ಆಗುತ್ತೆ ನಮಗೆ. ಒಂದು ಇಷ್ಟು ಜನ ಹೆಣ್ಣು ಮಕ್ಕಳನ್ನ ಹಾಳು ಮಾಡಿದಂತಹ ವಿಕೃತ ಕಾಮಿ ಪ್ರಜ್ವಲ್ಗೆ ಶಿಕ್ಷೆ ಆಗ್ಬೇಕು ಅಂತೇಳಿ ಛೀಮಾರಿ ಹಾಕ್ಬೇಕಾದಂತಹ ಮಾಳವಿಕಾ ಅವಿನಾಶ್ ಅವರು ಪತ್ರಿಕಾಗೋಷ್ಠಿ ಮಾಡಿ ಅವರನ್ನ ಸಮರ್ಥನೆ ಮಾಡ್ಕೊಳ್ಳೋ ರೀತಿಯಲ್ಲಿ ಎನ್ ಡಿ ಆಗಿ ಗೆದ್ದಾಗ ನನ್ನ ಸಂಸದ ಅಂತ ಹೇಳ್ತಾರೆ, ಕಾಂಗ್ರೆಸ್ ಮತ್ತು ಜೆಡಿಎಸ್ ಪಕ್ಷದ ಮೈತ್ರಿ ಅಭ್ಯರ್ಥಿ ಅಂತ ಹೇಳ್ತಾರೆ. ಅಂತಹ ಮೈತ್ರಿ ಅಭ್ಯರ್ಥಿ ಸಂಸದನನ್ನ ನೀವ್ಯಾಕ್ರಿ ಟಿಕೆಟ್ ಕೊಟ್ರಿ, ನೀವ್ಯಾಕ್ರಿ ಸೇರ್ಸ್ಕೊಂಡ್ರಿ, ನೀವ್ಯಾಕ್ರಿ ಪ್ರಚಾರ ಮಾಡಿದ್ರಿ, ನೀವ್ಯಾಕ್ರಿ ಮೋದಿ ಅವರನ್ನ ಕರ್ಸ್ಕೊಂಡು ಪ್ರಚಾರ ಮಾಡಿದ್ರಿ, ನೀವ್ಯಾಕ್ರಿ ಭಾರತೀಯ ಜನತಾ ಪಕ್ಷದ ಶಾಲುವನ್ನ ಹಾಕಿ ಪ್ರಚಾರ ಮಾಡಿದ್ರಿ? ಅದ್ರ ನಿಮ್ದು ಪಾಲಿದೆ ಅಲ್ವಾ? ಒಬ್ಬ ಸಂಸದನ ಮೇಲೆ ಇಷ್ಟೆಲ್ಲ ಆರೋಪಗಳು ಬಂದಿದೆ, ಇಷ್ಟೆಲ್ಲ ವಿಡಿಯೋಗಳಿದೆ ಅಂತ ಗೊತ್ತಿದ್ರು ಸಹ ಅವನಿಗೆ ಟಿಕೆಟ್ ಕೊಡ್ತೀರಿ ಅಂತಂದ್ರೆ ಅದಕ್ಕೆ ಪಾಲುದಾರರು ನೀವೇ ಅಲ್ವಾ? ಪತ್ರಿಕಾಗೋಷ್ಠಿ ಮಾಡಿ ಮಾತಾಡ್ತೀರಾ? ಮೊದಲೇ ಗೊತ್ತಿದ್ದು ಅವನಿಗೆ ಟಿಕೆಟ್ ಕೊಡ್ದ ಹೋಗಿದ್ದಿದ್ರೆ ಈ ಪ್ರಕರಣ ಹೊರಗಡೆ ಬರ್ತಿರ್ಲಿಲ್ಲ, ಈ ಹೆಣ್ಣು ಮಕ್ಕಳ ಜೀವನ ಹಾಳಾಗ್ತಿರ್ಲಿಲ್ಲ. ಇದನ್ನ ಒಳಗಡೆ ಕೊಟ್ಟು ಎಸ್ ಐ ಟಿ ರಚನೆ ಮಾಡಿ ಇವನಿಗೆ ಶಿಕ್ಷೆ ಕೊಡಿಸ್ಬೇಕಾಗಿತ್ತು. ಇದು ಯಾವುದನ್ನು ಮಾಡದೆ ಓಟಿಗೋಸ್ಕರವಾಗಿ ಸಮರ್ಥನೆ ಮಾಡ್ಕೊಳ್ಳೋಕೆ ಸುದ್ದಿಗೋಷ್ಠಿ ಮಾಡ್ತಿರಲ್ಲ.
ಪ್ರಜ್ವಲ್ ರೇವಣ್ಣ ತಾಯಿ ಒಂದೂವರೆ ಕೋಟಿ ರೂಪಾಯಿ ಕಾರನ್ನ ಯಾರೋ ಒಬ್ಬ ರೈತ ಗುದ್ದುಬಿಟ್ಟ ಅಂತ ಹೇಳ್ಬಿಟ್ಟು ಅವನಿಗೆ ಎಂತೆಂತಹ ಅವ್ಯಾಚ ಶಬ್ದಗಳನ್ನ ಮಾತನಾಡಿದ್ದನ್ನ ಕೇಳಿದ್ರಲ್ಲ. ಒಂದೂವರೆ ಕೋಟಿ ರೂಪಾಯಿನ ಹಾಳು ಮಾಡಿದ್ರಲ್ಲ, ಅವನನ್ನ ಸಾಯಿಸಿದ್ರು, ಅವನನ್ನ ಬಡೀರು, ಅವನನ್ನ ಕೋರ್ಟ್ಗೆ ಹಾಕ್ರು ಅಂತ ಮಾತನಾಡಿದಂತಹ ಭವಾನಿ ರೇವಣ್ಣವರು ಎರಡು ಸಾವಿರದ ಎಂಟುನೂರ ಎಪ್ಪತ್ತಾರು ವಿಡಿಯೋಗಳನ್ನ ಮಾಡಿದಂತ ತನ್ನ ಮಗನಿಗೆ ಯಾವ ಶಿಕ್ಷೆ ಕೊಡ್ತಾರೆ, ಯಾವ ರೀತಿ ಸಮರ್ಥನೆ ಮಾಡ್ಕೊಳ್ತಾರೆ, ಯಾವ ರೀತಿ ಛೀಮಾರಿ ಹಾಕ್ತಾರೆ? ಒಂದೂವರೆ ಕೋಟಿ ರೂಪಾಯಿ ನಿರ್ಜೀವ ಕಾರಿಗೆ ಇರುವಂತಹ ಬೆಲೆ ಎರಡು ಸಾವಿರದ ಎಂಟುನೂರ ಎಪ್ಪತ್ತಾರು ವಿಡಿಯೋಗಳಲ್ಲಿರುವಂತಹ ಹೆಣ್ಣು ಮಕ್ಕಳಿಗೆ ಇಲ್ವಾ ಭವಾನಿ ಅವರೇ? ಮಾತನಾಡಬೇಕಾಗಿತ್ತು, ಛೀಮಾರಿ ಹಾಕ್ಬೇಕಾಗಿತ್ತು. ವಿದೇಶಕ್ಕೆ ಕಳಿಸ್ಕೊಟ್ರಲ್ಲ ಓಡಿಸಿ, ಇವತ್ತು ವಿದೇಶದಲ್ಲಿ ಕೂತ್ಕೊಂಡಿದ್ದಾನಲ್ಲ ಪ್ರಜ್ವಲ್, ಅಂತಹ ವಿಕೃತ ಕಾಮಿ ಅಂತ ನಿಮಗೆ ಗೊತ್ತಿರ್ಲಿಲ್ವಾ? ಅವನಿಗೆ ಚಿಕಿತ್ಸೆ ಕೊಡಬೇಕು ಅಂತ ನಿಮಗೆ ಗೊತ್ತಿರ್ಲಿಲ್ವಾ? ಇವತ್ತು ಅವರು ಮಾಡಿದಂತಹ ಪಾಪದ ಕೊಡ ತುಂಬಿ ಇವತ್ತೇನು ದೇವರಗಳನ್ನ ನಂಬುತ್ತಾ ಇದ್ದಂತ ರೇವಣ್ಣ ಇವತ್ತು ಅರೆಸ್ಟ್ ಆಗಿದ್ದಾರೆ. ತೊಂಬತ್ತು ವರ್ಷಗಳನ್ನ ಪೂರೈಸಿರುವಂತ ಎಚ್ ಡಿ ದೇವೇಗೌಡರು ಇವತ್ತು ಮಾನಸಿಕವಾಗಿ ನೋವನ್ನು ಅನುಭವಿಸಿರುವಂತದ್ದು. ಈ ಎಲ್ಲವನ್ನೂ ಸಹ ಈ ಎಚ್ ಡಿ ಕುಮಾರಸ್ವಾಮಿ ಅವರು ಒಬ್ಬ ಪ್ರಬುದ್ಧ ರಾಜಕಾರಣಿ ಅಂತ ನಾವು ಅವತ್ತು ತಿಳ್ಕೊಂಡಿದ್ವಿ. ಟ್ವೆಂಟಿ ಟ್ವೆಂಟಿ ಸರ್ಕಾರದಲ್ಲಿ ಇವರ ಮಾತುಗಳು ಪ್ರಜ್ವಲ್ ರೇವಣ್ಣವರ ಮುಖ ಇಲ್ಲ ಅಂತ ಹೇಳ್ತಾರೆ ವಿಡಿಯೋದಲ್ಲಿ. ಹಾಗಾದ್ರೆ ಆ ಮುಖ ಇಲ್ದಿರೋರು, ಆ ವಾಯ್ಸ್ ಯಾರ್ದು ಸ್ವಾಮಿ? ಮುಖ ಇಲ್ದಿರೋರು ಬೇರೆ ಯಾರಾದ್ರೂ ಇರ್ಬೇಕಲ್ಲ ವಿಡಿಯೋದಲ್ಲಿ. ಅರವತ್ತೈದು ವರ್ಷದ ಮನೆ ಕೆಲಸ ಮಾಡಿದಂತಹ ಆ ವೃದ್ಧೆಯ ಬಟ್ಟೆಯನ್ನ ವಿವಸ್ತ್ರ ಮಾಡಿ ಅವರನ್ನ ಬಳಸ್ಕೊಳ್ತಾರೆ ಅಂತಂದ್ರೆ ಇದಕ್ಕಿಂತ ನೀಚ ಕೆಲಸ ಮತ್ತೊಂದಿದ್ಯಾ? ಇವತ್ತು ವಿಡಿಯೋಗಳನ್ನ ಮಾಡಿ ಪೆನ್ ಡ್ರೈವ್ನಿಂದ ಕಾಪಿ ಮಾಡಿ ಇಡೀ ಸಾರ್ವಜನಿಕವಾಗಿ ಹಂಚಿದ್ರಲ್ಲ, ಇವರೂ ಸಹ ಅಪರಾಧಿಗಳಲ್ವಾ? ನಮ್ಮ ಗ್ಯಾರಂಟಿ ನ್ಯೂಸ್ನ ರಾಧಾ ಹಿರೇಗೌಡರು ಮಾತಾಡ್ತಾರಲ್ಲ, ಅವ್ರು ಹೇಳಿದ್ರಲ್ಲ, ಛೀಮಾರಿ ಆಗ್ತಾ ಇದ್ದಾರಲ್ಲ ಅವರು, ಈ ಹೆಣ್ಣು ಮಕ್ಕಳನ್ನ ಜೀವನವನ್ನ ಹಾಳು ಮಾಡಿರುವ ವಿಕೃತ ಕಾಮಿ ಜೊತೆಗೆ ಈ ಹಂಚದವರು ಅಂತ ಹೇಳ್ತಾರಲ್ಲ, ಕರೆಕ್ಟ್ ರೀ. ಈ ಮಾಧ್ಯಮಗಳು ಛೀಮಾರಿ ಆಗ್ಬೇಕ್ರಿ. ಅಂತಹ ದಿಟ್ಟ ಹೆಣ್ಣು ಮಕ್ಕಳು ರಾಧಾ ಹಿರೇಗೌಡರು, ವಿಜಯಲಕ್ಷ್ಮಿ ಶಿಬೀರವರು ದಿಟ್ಟತನದಿಂದ ಈ ಇದರ ಬಗ್ಗೆ ಪ್ರಸ್ತಾಪ ಮಾಡ್ತಾ ಇದ್ದಾರಲ್ಲ, ಇಂತಹ ಕೆಲಸ ಪ್ರತಿಯೊಬ್ಬರು ಮಾಡ್ಬೇಕ್ರಿ. ಇವತ್ತು ವಿದೇಶದಲ್ಲಿ ಹಾರಿಕೊಂಡು ಅಲ್ಲಿ ಕೂತಿದನಲ್ಲ ಆ ವಿಕೃತ ಕಾಮಿ, ಅಂತವನಿಗೆ ಶಿಕ್ಷೆ ಆಗ್ಬೇಕ್ರಿ. ಅವನಿಗೆ ರೆಡಿ ರೋಡಲ್ಲೇ ನಿಂತು ಯಾವ ಶಿಕ್ಷೆ ಕೊಟ್ಟರು ಸಾಲದು. ಅಂತಹ ಪಾಪ ಕೆಲಸವನ್ನ ಮಾಡಿದಂತಹ ಪ್ರಜ್ವಲ್ ರೇವಣ್ಣನವರನ್ನ ಸಮರ್ಥನೆ ಮಾಡ್ಕೊಳ್ತಾರೆ. ಸಾರಿ, ಅವನನ್ನು ರವರು ಅಂತ ಹೇಳಿದೆ, ಅವನನ್ನ ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ. ನಾಚಿಕೆ ಆಗುತ್ತೆ. ಒಬ್ಬ ಎರಡು ಸಾರಿ ಮುಖ್ಯಮಂತ್ರಿ ಆಗಿದ್ದಂತ ಎಚ್ ಡಿ ಕುಮಾರಸ್ವಾಮಿ ಸಮರ್ಥನೆ ಮಾಡ್ಕೊಳ್ತಾರೆ. ನಿಖಿಲ್ ಕುಮಾರಸ್ವಾಮಿ ಹೇಳ್ತಾರೆ, ನನಗೂ ರೇವಣ್ಣ ಪ್ರಜ್ವಲನ್ಗೂ ಸಂಬಂಧವೇ ಇಲ್ಲ ಅಂತ ಹೇಳ್ತಾರೆ. ಚುನಾವಣಾ ಸಮಯದಲ್ಲಿ ಕೈ ಕೈ ಹಿಡಿದುಕೊಂಡು ಪ್ರಚಾರ ಮಾಡಿದ ಜನ ಮರ್ತಿಲ್ಲ ಸ್ವಾಮಿ. ಖಂಡಿಸ್ಬೇಕಲ್ವಾ? ಆ ಹೆಣ್ಣು ಮಕ್ಕಳು ನಿಮ್ಮ ಮನೆಯ ಮಕ್ಕಳಲ್ವಾ ಅವರು? ನಿಮ್ಮ ಮನೆಗೆ ಕೆಲಸ ಮಾಡೋಕೆ ಬಂದ ತಕ್ಷಣ ಅವರನ್ನು ಭೋಗದ ವಸ್ತುಗಳಾಗಿ ತಯಾರು ಮಾಡ್ಕೊಳ್ಬೇಕಾ? ನೇಹಾ ಒಂದು ಕೇಸ್ ಆಯ್ತು ಅಂತ ಇಡೀ ಭಾರತೀಯ ಜನತಾ ಪಕ್ಷದ ಗೃಹ ಸಚಿವ ಅಮಿತ್ ಶಾ ಇಂದ ಹಿಡಿದು ನಡ್ಡಾ ಇಂದ ಹಿಡಿದು ಇಡೀ ಗುಂಪು ಗುಂಪು ಹೋದ್ರಲ್ಲ. ಇವತ್ತು ಎರಡು ಸಾವಿರದ ಏನು ಏಳ್ನೂರ ಎಂಬತ್ತಾರು ವಿಡಿಯೋಗಳನ್ನ ಮಾಡಿದಂಥವನಿಗೆ ಛೀಮಾರಿ ಹಾಕಿದ್ರ? ಆ ಹೆಣ್ಣು ಮಕ್ಕಳ ಜೊತೆಗೆ ನಾವಿದ್ದೀವಿ ಅಂತ ಹೇಳಿದ್ರ ವೀಸಾ ಕೊಟ್ಟು ಜರ್ಮನಿಗೆ ಕಳಿಸ್ಕೊಡ್ತೀರಿ, ಅಲ್ಲಿಂದ ದುಬೈಗೆ ಕಳಿಸ್ಕೊಡ್ತೀರಿ. ನೀವು ಏನು ಕೇಂದ್ರ ಸರ್ಕಾರದಲ್ಲಿ ನಿಮ್ಮ ಗಮನಕ್ಕೆ ಬರದವನು ವಿದೇಶಕ್ಕೆ ಆರ್ಲಿಕ್ಕೆ ಸಾಧ್ಯನಾ? ಎಲ್ಲ ರಾಜಕೀಯ ಪಕ್ಷಗಳು ಓಟಿಗೋಸ್ಕರವಾಗಿ ಚುನಾವಣಾ ಹಿಂದಿನ ದಿವಸ ಈ ಪೆನ್ ಡ್ರೈವ್ಗಳನ್ನ ಬೀದಿ ಬೀದಿಗೆ ಬಿಸಾಕಿ ಇದನ್ನ ಪಬ್ಲಿಕ್ ಮಾಡಿದ್ರಲ್ಲ, ಇವತ್ತು ಟೆಲಿಗ್ರಾಮ್ಗಳಲ್ಲಿ, ಇವತ್ತು ವಾಟ್ಸಾಪ್ ಗ್ರೂಪ್ಗಳಲ್ಲಿ ಇವತ್ತು ಆ ವಿಡಿಯೋಗಳು ಹರಿದಾಡ್ತಾ ಇದಾವಲ್ಲ. ಕನಿಷ್ಠ ಪಕ್ಷ ಆ ಹೆಣ್ಣು ಮಕ್ಕಳ ಮುಖವನ್ನು ಬ್ಲರ್ ಮಾಡಬೇಕು ಅನ್ನೋ ಪರಿಜ್ಞಾನ ಇರಲಿಲ್ವಾ ಇವರಿಗೆ? ಆ ಹೆಣ್ಣು ಮಕ್ಕಳ ಜೀವನ ಏನಾಗ್ತಾ ಇದೆ? ಈ ವಿಡಿಯೋಗಳನ್ನು ಹರಿದು ಬಿಟ್ಟಂತವನಿಗೂ ಸಹ ಶಿಕ್ಷೆ ಆಗ್ಬೇಕು. ಅವನು ಎಷ್ಟು ವಿಕೃತ ಕಾಮಿಯೋ, ಆ ಪ್ರಜ್ವಲ್ ಎಂಬ ಕಿರಾತಕ ಎಷ್ಟು ವಿಕೃತ ಕಾಮಿಯೋ, ಈ ವಿಡಿಯೋವನ್ನು ಹರಿದು ಬಿಟ್ಟವನು ಅಷ್ಟೇ ವಿಕೃತವಾದಂತಹ ಅಪರಾಧಿ. ಇದು ಪ್ರತಿಯೊಬ್ಬರೂ ನಾವು ತಿಳ್ಕೊಳ್ಬೇಕಾಗಿರುವಂಥದ್ದು. ಇಂತಹ ಸತ್ಯಗಳನ್ನ ತಿಳ್ಕೊಂಡು ಛೀಮಾರಿ ಹಾಕದ ಹೋದ್ರೆ ಈ ಕನ್ನಡದ ಮಾಧ್ಯಮಗಳು, ವಿದೇಶಿ ವಿದೇಶಿ ಮಾಧ್ಯಮಗಳು ವರದಿ ಮಾಡ್ತಾ ಇದ್ದಾವ್ರಿ, ನಾಚಿಕೆ ಆಗತ್ತೆ. ವಿದೇಶಿ ಮಾಧ್ಯಮಗಳು ಇಂತಹ ವಿಕೃತ ಕಾಮಿಯ ಎರಡು ಸಾವಿರದ ಎಂಟುನೂರ ಎಪ್ಪತ್ತಾರು ವಿಡಿಯೋಗಳ ಬಗ್ಗೆ ವಿದೇಶಿ ಕ ಚಾನೆಲ್ಗಳು ಪ್ರಸಾರ ಮಾಡ್ತಾ ಇದ್ದಾವೆ, ದೇಶದ ಚಾನೆಲ್ಗಳು ಪ್ರಸಾರ ಮಾಡ್ತವೆ. ನಮ್ಮ ಕನ್ನಡದ ಚಾನೆಲ್ಗಳು ಒಂದು ಎರಡು ಚಾನೆಲ್ಗಳು ಅದನ್ನ ವ್ಯೂಸ್ಗೋಸ್ಕರವಾಗಿ, ಟಿ ಆರ್ ಪಿಗೋಸ್ಕರ ಬಳಸ್ಕೊಳ್ತಾ ಇದೆ. ಮತ್ತೆಲ್ಲ ಚಾನೆಲ್ಗಳು ಏನ್ ಮಾಡ್ತಾ ಇದ್ದಾರೆ? ಛೀಮಾರಿ ಹಾಕ್ರಿ ಅವರಿಗೆ, ಅವನಿಗೆ ಛೀಮಾರಿ ಹಾಕಿ. ಎಚ್ ಡಿ ಕುಮಾರಸ್ವಾಮಿ ಅವರು ಪ್ರಜ್ವಲ್ ರೇವಣ್ಣನ ಮುಖ ಇಲ್ಲ ಅಂತಂದಾಗ ಅವನಿಗೆ ಕೇಳಬೇಕು, ಪ್ರಜ್ವಲ್ ರೇವಣ್ಣ ಸ್ಥಾನದಲ್ಲಿ ಬೇರೆ ಯಾರಿದ್ದಾರೆ ಅಂತೇಳಿ. ಇದನ್ನ ಛೀಮಾರಿ ಹಾಕುವಂತ ಕೆಲಸ ನೀವು ಪತ್ರಕರ್ತರು ಮಾಡದೇ ಇರುವುದರಿಂದ, ತಪ್ಪುಗಳನ್ನ ಖಂಡಿಸದೇ ಇರುವುದರಿಂದ ಇವತ್ತು ಇಂತಹ ವಿಕೃತ ಕಾಮಿಗಳು, ಇಂತಹ ಕಳ್ಳ ಕಾಕರುಗಳು ಉಟ್ಕೊಳ್ತಾ ಇದ್ದಾರೆ, ಇಡೀ ಕರ್ನಾಟಕದ ಮರ್ಯಾದೆಯನ್ನ ಕಳೀತಾ ಇದ್ದಾರೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಅನ್ಯಾಯದ ವಿರುದ್ಧ ಇರುತ್ತೆ. ಧರ್ಮಸ್ಥಳ ಗ್ರಾಮದಲ್ಲಿ ಸೌಜನ್ಯ ಮತ್ತು ಅಪ್ರಾಪ್ತ ಬಾಲಕಿಯರಿಗೆ ಆಗಿರುವಂತಹ ಅನ್ಯಾಯದ ವಿರುದ್ಧ ನಿಮ್ಮ AKSHARA MEDIA ಧ್ವನಿ ಎತ್ತಿದೆ. ಎರಡು ಸಾವಿರದ ಎಂಟುನೂರ ಎಪ್ಪತ್ತಾರು ವಿಡಿಯೋಗಳಲ್ಲಿರುವಂತಹ ಹೆಣ್ಣು ಮಕ್ಕಳ ಪರವಾಗಿ ಅವರಿಗೆ, ಅವರ ಸಂತ್ರಸ್ತರ ಜೊತೆನಲ್ಲಿ ನಾವಿದ್ದೀವಿ, ನಿಮ್ಮ AKSHARA MEDIA ಇದೆ. ಸ್ನೇಹಿತರೆ, ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.